ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ 1 ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ. 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್, ಅತ್ಯುತ್ತಮ ಫಲಿತಾಂಶ. 2025-26ನೇ ಸಾಲಿಗೆ ನರ್ಸರಿಯಿಂದ 10ನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ 9986077113, 9182482209, 6363061791 ಮತ್ತು 7204281208.
Sridhar Public School, RG Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity.
Creativity. Leadership. Excellence. Confidence. Discipline. Inspiration. Growth. Strength. Friendship. Knowledge. Skills. Courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ 8884849721 ಮತ್ತು 8660069108.
ಸಿಂಧನೂರು ನಗರದ ಪಿಡಬ್ಲ್ಯೂಡಿ ಕ್ಯಾಂಪ್ನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕಾರ್ಯಾಲಯ ಹತ್ತಿರ ಸರ್ಕಾರಿ ಶಾಲೆಗಳನ್ನು ಹಸಿರೀಕರಣಗೊಳಿಸಲು ವನಸಿರಿ ಫೌಂಡೇಶನ್ ಹಾಗೂ ಶ್ರೀ ರೇಣುಕಾ ನರ್ಸಿಂಗ್ ಕಾಲೇಜ್ ಸಿಂಧನೂರು ಸಂಯುಕ್ತಾಶ್ರಯದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ 5000 ಸಸಿಗಳ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತ ವನಸಿರಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಅಮರೇಗೌಡ ಮಲ್ಲಾಪುರ, ಬಸಲಿಂಗಪ್ಪ ಪ್ರಭಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಗೋಪಾಲ ವ್ಯವಸ್ಥಾಪಕರು, ರೇಣುಕಾ ನರ್ಸಿಂಗ್ ಕಾಲೇಜು ಅಧ್ಯಕ್ಷರಾದ ಎಂ ಅಮರೇಗೌಡ ಪಾಟೀಲ್, ಹಿರಿಯ ವಕೀಲರು ಮತ್ತು ಡಾಕ್ಟರ್ ಎಂ ವೀರಭದ್ರಗೌಡ ಪಾಟೀಲ್, ಚಂದ್ರಶೇಖರ್ ಹಿರೇಮಠ, ಸರ್ಕಾರಿ ನೌಕರರ ಸಂಘ ಬಸಲಿಂಗಪ್ಪ ಮುರುಡಿ, ಶಿಕ್ಷಕರು ಛತ್ರಪ್ಪ, ಜಗದೀಶ್, ಅರ್ಚನಾ, ವನಸಿರಿ ತಂಡದ ಸದಸ್ಯರಾದ ಚೆನ್ನಪ್ಪ ಕೆ ಹೊಸಳ್ಳಿ, ಮುದುಕಪ್ಪ ಹೊಸಳ್ಳಿ ಕ್ಯಾಂಪ್, ರಾಜು ಪತ್ತಾರ, ಯಮನೂರ ಬುರುಕುಂಟಿ ಕೆ ಹೊಸಳ್ಳಿ ಹಾಗೂ ರೇಣುಕಾ ನರ್ಸಿಂಗ್ ಕಾಲೇಜು ವಿದ್ಯಾರ್ಥಿಗಳು ಇದ್ದರು.
1 ಕೋಟಿ ಒಂದು ಜೀವಂತ ಮರ, ಅದೇ ಸತ್ತ ಮರ 2000 ಬೆಲೆ ಬಾಳ್ತದೆ. ಹಾಗಾಗಿ ನಾವೆಲ್ಲವೂ ಜೀವಂತ ಮರವನ್ನು ಬೆಳೆಸೋಣ. ಪ್ರತಿಯೊಬ್ಬರು ಇವತ್ತು ಪ್ರತಿಜ್ಞೆ ಮಾಡಿ, ನನ್ನ ಮಕ್ಕಳು ಹೇಗೆ ಬೆಳೀತಾರೋ ಹಾಗೆ ಒಂದು ಗಿಡ ಬೆಳೆಸ್ರಿ ಸಾಕು, ಮಳೆ ಬೆಳೆ ಚೆನ್ನಾಗಿ ಬರ್ತದೆ. ಇವತ್ತು ನಮ್ಮ ಸಿಂಧನೂರು ಏನಾದರೂ ನೆರಳು ಈ 20 ವರ್ಷದಿಂದ ನೋಡ್ಬೇಕಾಯ್ತು ನೀವೆಲ್ಲರೂ ಮಕ್ಕಳಿದ್ದಾಗೆ ಎಲ್ಲಿ ನಿಂದ್ರಕ್ಕೆ ನೆರಳಿದ್ದಿಲ್ಲ ನಮಗೆ. ಇವತ್ತು ಇಡೀ ಹಸಿರಾಗಿದೆ ಸಿಂಧನೂರು. ರೋಡಲ್ಲಿ ಗಿಡಗಳಾಗ್ಯಾವು, ಎಲ್ಲವೂ ಆಗ್ಯಾವು. ನಾನು ಹಳ್ಳಿ ಮನುಷ್ಯ, ಹೀಗಾಗಿ ನಾಟಕ ಈಗ ಮಾತಾಡೋಕೆ ನಾನು ಬರೋದಿಲ್ಲ. ಇದ್ದಿದ್ದನ್ನು ವಾಸ್ತವತೆ ಹೇಳ್ತೀನಿ. ಗಿಡವನ್ನು ಬೆಳೆಸ್ರಿ. ನಾವು ಇದ್ರೇ, ಆ ಗಿಡಗಳಿದ್ದರೆ ನಾವು, ನಾವಿದ್ರೆ ಗಿಡ ಅಲ್ಲ. ಅವರ ಆಮ್ಲಜನಕ, ಹಣ್ಣು ಹಂಪಲ ನಾವೆಲ್ಲರೂ ತಿನ್ನಬೇಕಾಗ್ತದೆ. ಹಾಗಾಗಿ ವನಸಿರಿ ಫೌಂಡೇಶನ್ದವ್ರಿಗೆ ನಮ್ಮ ಇಲಾಖೆ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ನಮ್ಮ ಶಿಕ್ಷಕ ಸಂಘದ ವತಿಯಿಂದ ತುಂಬ ಹೃದಯ ಧನ್ಯವಾದ ಅರ್ಪಿಸ್ತೇನೆ.
ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಹಸಿರು ಉಳಿಸಿ ಮತ್ತು ಪರಿಸರವನ್ನು ಕಾಪಾಡಿ ಅನ್ನುವಂಥ ಕಾನ್ಸೆಪ್ಟ್ಗಳನ್ನು ಇಟ್ಕೊಂಡು ಇವತ್ತು ಅಮರೇಗೌಡರ ನೇತೃತ್ವದಲ್ಲಿ ಮತ್ತು ರೇಣುಕಾ ಆಸ್ಪತ್ರೆ ಅವರ ಸಂಯುಕ್ತಾಶ್ರಯದಲ್ಲಿ ಇವತ್ತು ಗಿಡಗಳ ವಿತರಣೆ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ವನಸಿರಿ ಫೌಂಡೇಶನ್ನ ಅಧ್ಯಕ್ಷರಾಗಿರ್ತಕ್ಕಂಥ ಅಮರೇಗೌಡ ಅವರೇ ಹಾಗೂ ಈ ಕಚೇರಿಯ ಮ್ಯಾನೇಜರ್ ಆಗಿರ್ತಕ್ಕಂಥ ಗೋಪಾಲ್ ಸರ್ ಅವರೇ ಹಾಗೂ ಇನ್ನಿತರ ಎಲ್ಲ ನಮ್ಮ ಕಚೇರಿಯ ಎಲ್ಲ ಸಿಬ್ಬಂದಿ ವರ್ಗದವರೇ, ಮುದ್ದು ಮಕ್ಕಳೇ, ಇವತ್ತು ನೋಡ್ತಾ ಇದ್ದೀವಿ ಪರಿಸರ ಯಾವ ರೀತಿ ಹಾಳಾಗ್ತಾ ಇದೆ ಅನ್ನುವಂಥದ್ದು. ಪ್ರಕೃತಿಯನ್ನು ಉಳಿಸಬೇಕು. ಪ್ರಕೃತಿಯಲ್ಲಿ ಈ ಒಂದು ಒಳ್ಳೆಯ ವಾತಾವರಣ ಇರಬೇಕಾದ್ರೆ ಗಿಡಗಳನ್ನು ಒಂದು ಹಚ್ಚುವ ಮೂಲಕ ಇವತ್ತು ಪರಿಸರವನ್ನು ಉಳಿಸುವಂಥ ಕೆಲಸ ಎಲ್ಲರಿಂದ ಆಗಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ನಾವು ನೀವು ಸೇರಿ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಗಿಡಗಳನ್ನು ಹಚ್ಚೋದ್ರ ಮೂಲಕ ಪರಿಸರವನ್ನು ಉಳಿಸುವಂಥ ಕೆಲಸ ನಾವು ನೀವು ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮನ್ನು ಕೂಡ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ವನಸಿರಿ ಫೌಂಡೇಶನ್ನ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಮುದ್ದು ಮಕ್ಕಳಿಗೂ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ನಾನು ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪರಿಸರ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ.
ಹಸಿರೇ ಉಸಿರು, ಉಸಿರು ನಮ್ಮೆಲ್ಲರ ಜೀವನ. ಸರ್ಕಾರಿ ಶಾಲೆ ಉಳಿವಿಗಾಗಿ ನಮ್ಮೆಲ್ಲರ ಪ್ರಯತ್ನ ಇರಬೇಕು. ಇವತ್ತು ಸರ್ಕಾರಿ ಶಾಲೆ ಹಸಿರೀಕರಣ ಆಗಬೇಕಂತೇಳಿ ಪ್ರತಿ ವರ್ಷ 5000 ಸಸಿಗಳನ್ನು ಕೊಡುವಂಥ ಕಾರ್ಯವನ್ನು ಮಾಡ್ತಾ ಇದ್ವಿ. ಈ ವರ್ಷ ಕೂಡ ವನಸಿರಿ ಫೌಂಡೇಶನ್ ಮತ್ತು ರೇಣುಕಾ ಕಾಲೇಜ್ ನರ್ಸಿಂಗ್ ಒಂದು ವಿದ್ಯಾರ್ಥಿಗಳು ಮತ್ತು ಅವರ ಸಹಯೋಗದಲ್ಲಿ ಇವತ್ತು ಕೇವಲ ಬರೇ ವನಸಿರಿ ಫೌಂಡೇಶನ್ ಅಷ್ಟೇ ಅಲ್ಲ, ಸರ್ಕಾರಿ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಭಾಳಷ್ಟು ಈ ಒಂದು ಪರಿಸರದಲ್ಲಿ ಬೆಳೆಸಲಿಕ್ಕೆ ಮುಂದಾಗಿದ್ದಾರೆ. ನಾಳೆ ವಿಶ್ವ ಪರಿಸರ ದಿನಾಚರಣೆ ಅಂದರೆ ಪರಿಸರ ಹಬ್ಬ. ನಾವೆಲ್ಲರೂ ಒಂದೊಂದು ಹಬ್ಬಗಳು ಮಾಡ್ತಾ ಇದ್ವಿ. ಆದರೆ ಅದೇ ರೀತಿಯಾಗಿ ಗಿಡ ಮರಗಳಿಗೆ ಪೂಜೆ ಸಲ್ಲಿಸಿ ವಿಶೇಷವಾಗಿ ಹಬ್ಬ ಮಾಡಲಿ ಅಂತೇಳಿ ವಿಶ್ವ ಪರಿಸರ ದಿನಾಚರಣೆ ಆಚರಣೆ ಮಾಡ್ತಾ ಇದ್ವಿ. ಇವತ್ತು 4ನೇ ತಾರೀಕು ಯಾಕೆ ಕೊಡ್ತಾ ಇದ್ವಿ ಅಂದರೆ, ನಾಳೆ ವಿಶ್ವ ಪರಿಸರ ದಿನಾಚರಣೆಯನ್ನು ಪರಿಸರ ಹಬ್ಬವಾಗಿ ಆಚರಣೆ ಮಾಡಲು ಈ ಒಂದು ಗಿಡಗಳನ್ನು ಇವತ್ತು ಒಂದು ನಮ್ಮ ಕ್ಷೇತ್ರ ಶಿಕ್ಷಣ ಇಲಾಖೆಯಲ್ಲಿ ಇವತ್ತು ಸಿಂಧನೂರಿನಲ್ಲಿ 5,000 ಸಸಿಗಳನ್ನು ಕೊಡ್ತಾ ಇದ್ದೀವಿ. ಪ್ರತಿ ಸರ್ಕಾರಿ ಶಾಲೆ, ವೈಯಕ್ತಿಕವಾಗಿ ಯಾರೋ ಬಂದಲಿ ನಾವು ಗಿಡಗಳನ್ನು ಬೆಳೆಸ್ತಾ ಅಂದರೆ ಅವರಿಗೆ ಉಚಿತವಾಗಿ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಗಿಡಗಳನ್ನು ಕೊಡುವಂಥ ಗಿಡಗಳನ್ನು, ಉಚಿತವಾಗಿ ಕೊಡುವಂಥ ಗಿಡಗಳನ್ನು ತಾವೆಲ್ಲರೂ ಬೆಳೆಸಬೇಕು. ಹಾಗಾಗಿ ಪ್ರತಿಯೊಬ್ಬರು ಕೂಡ ತಮ್ಮಲ್ಲಿ ಎಲ್ಲರೂ ಕೈ ಮುಗಿದು ಕೇಳ್ಕೊಳ್ತೀನಿ, ಪ್ರಕೃತಿಯನ್ನು ಪೂಜಿಸಬೇಕು ಮತ್ತು ಪಾಲನೆ ಪೋಷಣೆ ಮಾಡುವ ಜವಾಬ್ದಾರಿ ಪ್ರತಿಯೊಬ್ಬರ ಕರ್ತವ್ಯ ಆಗಿರ್ತದೆ. ಇವತ್ತು ಕೂಡ ನಮಗೆ ರೇಣುಕಾ ಕಾಲೇಜ್ ನರ್ಸಿಂಗ್ ವಿದ್ಯಾರ್ಥಿಗಳು ಕೂಡ ಭಾಳಷ್ಟು ನಮಗೆ ಸಹಕಾರ ನೀಡಿದ್ದಾರೆ. ಬೆಳಗ್ಗೆಲಿಂದ ಇವತ್ತು ಗಿಡಗಳು ನಾವು ಹಾಕಿರೋದು ಟೈಮ್ ಅಂದರೆ 9 ಗಂಟೆ ಹಾಕಿಬಿಟ್ಟಿದ್ವಿ. ಭಾಳಷ್ಟು ಜನ ಶಿಕ್ಷಕರು ನಮಗೆ ಕಾಲ್ ಮಾಡಿದರು, ಬಂದ್ಬಿಟ್ಟಿದ್ವಿ ಬಂದ್ಬಿಟ್ಟಿದೆ ಅಂತ. ಕ್ಷಮೆ ಕೇಳುತ್ತಾ, ಯಾಕಂತಂದರೆ ಅಲ್ಲಿ ನಾವು ಹಾಕ್ಕೊಂಬರ್ಬೇಕಾದ್ರೆ, ಗಿಡಗಳು ಹಾಕ್ಕೊಂಬರ್ಬೇಕಾದ್ರೆ ರೋಡು ಸ್ವಲ್ಪ ಗಲೀಜಿರೋದ್ರಿಂದ ಸಿಗಿ ಬೀಳುವಂಥ ಪರಿಸ್ಥಿತಿ ಇತ್ತು, ಸಿಗಿ ಬಿದ್ದಿತ್ತು. ಅದಕ್ಕೋಸ್ಕರ ಲೇಟ್ ಆಯಿತು. ಕ್ಷಮೆ ಇರಲಿ ನಿಮ್ಮೆಲ್ಲರ ಶಿಕ್ಷಕರಲ್ಲಿ ಅಂತ ಕೇಳ್ತಾ, ಎಲ್ಲರೂ ಗಿಡ ಮರಗಳನ್ನು ನಾಳೆ ವಿಶ್ವ ಪರಿಸರ ದಿನಾಚರಣೆ ಆಚರಣೆ ಮಾಡಿ. ಇಲ್ಲಿಂತ ಭಾಗವಹಿಸಿದಂಥ ಎಲ್ಲರಿಗೂ ತುಂಬ ಧನ್ಯವಾದಗಳು.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ 1 ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ. 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್, ಅತ್ಯುತ್ತಮ ಫಲಿತಾಂಶ. 2025-26ನೇ ಸಾಲಿಗೆ ನರ್ಸರಿಯಿಂದ 10ನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ 9986077113, 9182482209, 6363061791 ಮತ್ತು 7204281208.
Sridhar Public School, RG Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity. Creativity. Leadership. Excellence. Confidence. Discipline. Inspiration. Growth. Strength. Friendship. Knowledge. Skills. Courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ 8884849721 ಮತ್ತು 8660069108.